ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಯಾಕೆ ಬಂಧನಕ್ಕೊಳಗಾಗಿಲ್ಲ ಅನ್ನುವ ಕುರಿತಾಗಿ ನಾವು ನೀವು ಚರ್ಚೆ ಮಾಡ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ, ಇದರ ಮುಂದುವರೆದ ಭಾಗವಾಗಿ ಒಂದು ಪೂರಕವಾದಂಥ ಒಂದು ಘಟನೆಯನ್ನು ಹೇಳ್ತೀನಿ. ಶುಕ್ರವಾರ ದಿವಸ ನಿನ್ನೆ ನಡೆದಂಥ ಘಟನೆ, ನೀವು ಕಲ್ಪನೆಯನ್ನು ಮಾಡಿಕೊಳ್ಳಿಕ್ಕಾಗಲಾರದಂಥ ಘಟನೆ ಇದು. ಏನಿದು? ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ತೊಲಗಿಸಬೇಕು ಅಂತ ಸಂಕಲ್ಪ ತೊಟ್ಟಿದ್ದಾರೆ ನರೇಂದ್ರ ಮೋದಿಯವರು. ಒಂದಷ್ಟು ಜನ ದೊಡ್ಡ ದೊಡ್ಡ ರಾಜಕೀಯ ಪ್ರಮುಖರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಸಹಕರಿಸದೆ ವಿಚಾರಣೆಗೆ ಹೋಗ್ತಾ ಇಲ್ಲ. ಉದಾಹರಣೆಗೆ ಹೇಮಂತ್ ಸೊರೇನ್, ಅದಾದಮೇಲೆ ನಮ್ಮ ಅರವಿಂದ್ ಕೇಜ್ರಿವಾಲ್, ಈಗ ತೇಜಸ್ವಿ ಯಾದವ್ ಅವರು ಕೂಡ ಅದೇ ಹಾದಿಯನ್ನು ಹಿಡಿದಿದ್ದಾರೆ, ನಾನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ವಿಚಾರಣೆಗೆ ಹೋಗುವುದಿಲ್ಲ ಅಂತ. ಅಂದರೆ ಈ ಸಂವಿಧಾನದತ್ತವಾದಂಥ ತನಿಖಾ ಸಂಸ್ಥೆಗಳೇನಿದಾವೆ ಅದಕ್ಕೆ ನಾವು ತಲೆಬಾಗುವುದಿಲ್ಲ ಅಂತ ಇವರು ಹೇಳ್ತಾ ಇರೋದು. ಗಮನಿಸಿ ನೋಡಿ, ನೀವು ವಿಚಾರ ಮಾಡಿ ನೋಡಿ. ಇವರು ಹೇಳ್ತಾ ಇರೋದೇನೆಂದರೆ, ನೀವು ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಒಂದು ವಾರಂಟ್ ಬರುತ್ತೆ, ನಾನು ಹೋಗ್ಬೇಕು ಅಲ್ಲಿಗೆ, ಸಮನ್ಸ್ ಮಾಡ್ತಾರೆ. ನಾನು ಒಬ್ಬ ಜನಸಾಮಾನ್ಯನಾಗಿ ಈ ದೇಶದ ನಾಗರಿಕನಾಗಿ ಒಂದು ಪೊಲೀಸ್ ಸ್ಟೇಷನ್ ಕರೆದಾಗ ವಿಚಾರಣೆಗೆ ನಾನು ಹೋಗಬೇಕು. ಹೋಗೋದಿಲ್ಲ ಅಂದ್ರೆ ಏನರ್ಥ ಅಂದರೆ ನಾನು ಈ ದೇಶದ ಈ ನೆಲದ ಕಾನೂನನ್ನು ಒಪ್ತಾ ಇಲ್ಲ ಅಂತ ಅರ್ಥ. ಇವರು ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ನಾವು ಹೋಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ನಾವು ಕಾನೂನಿಗಿಂತ ದೊಡ್ಡವರು ಅನ್ನುವಂಥ ಒಂದು ಧೋರಣೆಯನ್ನು ಏನು ಇವರು ಹೊಂದಿದ್ದಾರೆ. ಈಗ ವಿಷಯ ಅದಲ್ಲ. ವಿಷಯ ಏನು? ಶುಕ್ರವಾರ ನಿನ್ನೆ ನಡೆದಂಥ ಘಟನೆ ವೆಸ್ಟ್ ಬೆಂಗಾಲ್ನ ಸಂದೇಶ್ ಖಾಲಿ ಅನ್ನುವಂಥ ಜಾಗ, ಆ ಪರ್ಗಾನಾ ಡಿಸ್ಟ್ರಿಕ್ಟ್ ಅಂತ ಡಿಸ್ಟ್ರಿಕ್ಟ್ ಹೆಸರು. ಅಲ್ಲೊಬ್ಬ ಶಹಜಹಾನ್ ಅಂತ ಒಬ್ಬ ಆರೋಪಿ. ಈತ ಇವು ಈತನ ಮೇಲಿರುವಂಥ ಆರೋಪ ಏನು? ಈತ ನರೇಂದ್ರ ಮೋದಿ ಅವರ ಸ್ಕೀಮ್ ಏನಿದೆಯಲ್ಲ, P D S, public distribution system ಅಂತ, ಆಹಾರ ಪೂರೈಕೆಯನ್ನು ಮಾಡೋದಿದೆಯಲ್ಲ, ಆಹಾರ ಧಾನ್ಯಗಳನ್ನು ಉಚಿತವಾಗಿ ಕೊಡುವಂಥ ಸ್ಕೀಮ್ ಏನಿದೆ ಅದರ ದೊಡ್ಡದಾದಂಥ ಸ್ಕ್ಯಾಮ್ ಆಗಿದೆ ವೆಸ್ಟ್ ಬೆಂಗಾಲ್ನ ಟಿ ಎಂ ಸಿ ಸರ್ಕಾರದಲ್ಲಿ. ಅಲ್ಲಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವೆ ಏನಿದಲ್ಲ, JgothiPriyaMalick ಅಂತ ಆಕೆ ಹೆಸರು. JgothiPriyaMalick ಅವರನ್ನು ಈಗಾಗಲೇ ಅಲ್ಲಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಿದಾರಲ್ಲ JgothiPriyaMalick ಅಂತೇಳಿ, ಅವ್ರನ್ನ ಈಗಾಗಲೇ ಬಂಧಿಸಿ ಆಗಿ ಹೋಗಿದೆ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಉಳಿದ ಆರೋಪಿಗಳು ಯಾರಿದ್ದಾರೆ ಅವರ ಜಪ್ತಿ ಮಾಡುವ ಕೆಲಸ ನಡೀತಾ ಇದೆ, ತನಿಖೆ ಮಾಡುವಂಥ ಕೆಲಸ ನಡೀತಾ ಇದೆ. ಶುಕ್ರವಾರ ಬೆಳಗ್ಗೆ ಈ ಪರ್ಗಾನಾ ಡಿಸ್ಟ್ರಿಕ್ಟ್ನ ಈತನ ಮನೆಗೆ ಶಹಜಹಾನ್ ಅಂತೇಳಿ ಆರೋಪಿ ಹೆಸರು, ಶಹಜಹಾನ್ ಮನೆಗೆ ಬರ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು. ತಮ್ಮ ವೆಹಿಕಲ್ಗಳನ್ನು ತೆಗೆದುಕೊಂಡು ಭದ್ರತಾ ಸಿಬ್ಬಂದಿ ಅವನ್ನ ಕರ್ಕೊಂಡ್ ಬರ್ತಾರೆ. ಇನ್ನೇನು ಗೇಟ್ ಬಾಗಲು ತೆಗಿಬೇಕು, ಇದ್ದಕ್ಕಿದ್ದ ಹಾಗೆ ಒಂದು ಮುನ್ನೂರು ಜನ ಮಾಬ್ ಸುತ್ತುವರೆದು ಬಿಡುತ್ತೆ. ಈ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಯಾವ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಇದ್ದಾರೆ ಅಂಥ ಅಧಿಕಾರಿಗಳ ಮನೆಯ ಅವರು ಮನೆಯ ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಅವರ ಮೇಲೆ ದಾಳಿ ನಡೆಯುತ್ತೆ, ಅವರ ಕಾರುಗಳನ್ನು ಜಖಂಗೊಳಿಸಲಾಗತ್ತೆ, ಅವರಿಗೆ ಭದ್ರತೆ ಕೊಡ್ಲಿಕ್ಕೆ ಬಂದಂಥ ಸಿಬ್ಬಂದಿ ವರ್ಗ ಏನಿದೆ ಅವರ ಮೇಲೆ ಹಲ್ಲೆ ನಡೆಯುತ್ತೆ. ಕೊನೆಗೆ ಸ್ಥಿತಿ ಎಲ್ಲಿಗೆ ಬರುತ್ತೆ ಅಂದರೆ, ಅದರ ಅಸಿಸ್ಟೆಂಟ್ ಡೈರೆಕ್ಟರ್ ಏನಿದ್ದಾರೆ, ಆ ಅಸಿಸ್ಟೆಂಟ್ ಡೈರೆಕ್ಟರು ಜಾಗದಿಂದ ತಪ್ಪಿಸಿಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ಒದಗಿ ಬರುತ್ತೆ. ಅಧಿಕಾರಿಗಳು ಮೀಡಿಯಾ ಗಾಡಿಗಳನ್ನ ಹತ್ಕೊಂಡು ಹೋಗ್ತಾರೆ, ಮೀಡಿಯಾವ್ರದವ್ರ ಮೇಲೆ ದಾಳಿ ದಾಳಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವರು ಮೀಡಿಯಾದವ್ರ ಗಾಡಿ ಮೇಲೆ ಹತ್ಕೊಂಡು ಹೋಗುವಾಗ ಅವ್ರ ಮೇಲೆ, ಮೀಡಿಯಾದವ್ರ ಮೇಲೆ ಹೊಡೆಯುವಂಥ ಕೆಲಸ ಶುರು ಮಾಡ್ತಾರೆ. ಅಂದರೆ ಈ ನೆಲದಲ್ಲಿ ಕಾನೂನು ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇರುವಂಥ ವಿಚಾರ. ಮತ್ತು MamataBanerjee ಅಂತವರು, MamataBanerjee ಅವರು ಈ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ, ಅದು ಬಹಳ ಮುಖ್ಯವಾದಂಥ ವಿಚಾರ. ಇತ್ತೀಚೆಗೆ ಅಮಿತ್ ಶಾ ಬಂದು ಪಶ್ಚಿಮ ಬಂಗಾಳದಲ್ಲಿ ಒಂದು ಮಾತನ್ನು ಹೇಳಿದ್ರು, ಏನಂತ, ಖೇಲಾ ಹೋಬೆ ಪಾರ್ಟ್ ಟು ಇದು ಅಂತ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಖೇಲಾ ಹೋಬೆ ಖೇಲಾ ಹೋಬೆ ಅಂತ ಹೇಳ್ಕೊಂಡಿದ್ರು MamataBanerjee, ಹೋರಾಟ ಮಾಡೇ ಬಿಡೋಣ, ಆಟ ಆಡೋಣ ಬಂದಿದ್ದು. ಈಗ ಇದಕ್ಕೆ ಕೌಂಟರ್ ಕೊಡಲಿಕ್ಕೆ ಮಮ ಅಮಿತ್ ಶಾ ಹೇಳಿದ್ದಕ್ಕೆ, ಅಮಿತ್ ಶಾ ಅವರ ಈ ಹೇಳಿಕೆ ಏನಿದೆ, ನೀವು ನನ್ನನ್ನು ಏನೂ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಲಿಕ್ಕಾಗಿ ಅವರದೇ ಕೇಂದ್ರ ಸರ್ ತನಿಖಾ ಸಂಸ್ಥೆಗಳೇನಿದಾವೆ ಅದರ ಅಧಿಕಾರಿಗಳ ಮೇಲೆ ದಾಳಿ ಮಾಡುವ ಕೆಲಸ ನಡೆದಿದೆ. ಅಲ್ಲಿಗೆ ಸಂವಿಧಾನಕ್ಕೆ ಇವರು ಎಷ್ಟು ಮರ್ಯಾದೆ ಕೊಡ್ತಾರೆ ಅನ್ನೋದನ್ನು ಆಲೋಚನೆ ಮಾಡಿ. ಇನ್ನೊಂದು ಘಟನೆ, ಅದು ಕೂಡ ಶುಕ್ರವಾರ ದಿವಸವೇ ನಡೆದಿರುವಂಥದ್ದು. ಇದು ಹರಿಯಾಣದಲ್ಲಿ ನಡೆದಿರೋದು. ಹರಿಯಾಣದಲ್ಲಿ ಯಾರು, DilbarSingh ಅನ್ನುವಂಥ ಒಬ್ಬ ಮಾಜಿ ಶಾಸಕ, ಈತ ಲೋಕದಳದಿಂದ ಬಂದವನು. ಈ ಲೋಕದಳದ ಮಾಜಿ ಶಾಸಕನ ಮನೆಯ ಮೇಲೆ ದಾಳಿ ಮಾಡಿದಾಗ ಒಂದು ನೂರು ಶೀಶೆ ವಿಸ್ಕಿ ಬಾಟ್ಲ್ಗಳು ಸಿಗ್ತವೆ, ಮೂರು ನೂರು ಕಾಡ್ ಕಾಡ್ತೂಸುಗಳು ಸಿಗ್ತವೆ, ಐದು ಕೋಟಿ ರೂಪಾಯಿ ಕ್ಯಾಶ್ ಸಿಗತ್ತೆ, ಜೊತೆಗೆ ನಲವತ್ತೈದು ಕೆ ಜಿ ಚಿನ್ನದ ಬಿಸ್ಕೆಟ್ಗಳು ಸಿಗ್ತವೆ. ಇನ್ನೂ ತನಿಖೆ ನಡೀತಾ ಇದೆ, ಇನ್ನೂ ಜಪ್ತಿ ಕಾರ್ಯ ನಡೀತಾ ಇದೆ, ಇನ್ನೂ ಮುಗುದಿಲ್ಲ. ಈ ರೀತಿಯದಾದಂಥ ರಾಜಕಾರಣಿಗಳ ಮಧ್ಯೆ ಇವತ್ತು ನರೇಂದ್ರ ಮೋದಿ, ಅಮಿತ್ ಶಾ ಏಗಬೇಕಾದಂಥ ಅನಿವಾರ್ಯತೆ ಬಂದಿದೆ. ಹಾಗಾದರೆ ಈ ಪಿ ಎಮ್ ಎಲ್ ಎ ಕಾನೂನಿನ ಪ್ರಕಾರ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಾನೂನು ಈಗಷ್ಟೇ ಯಾಕೆ ಇಷ್ಟು ಇದ್ದಕ್ಕಿದ್ದ ಹಾಗೆ ಪ್ರಖರವಾಗಿಬಿಡ್ತು, ಇಷ್ಟು ದಿವಸ ಯಾಕೆ ಮಾಡಲಿಲ್ಲ ಈ ಕೆಲಸ? ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗತ್ತೆ. ಏಕೆಂದರೆ ಎಂದೂ ಇರಲಾರ್ದು ಇದ್ದಕ್ಕಿದ್ದ ಹಾಗೆ ದಾಳಿ ಮಾಡ್ತಾ ಇದ್ದಾರೆ, ಯಾಕೆ ದಾಳಿ ಮಾಡ್ತಾ ಇದ್ದಾರೆ? ಹಾಗಾದರೆ ಇದು ಬೇರೆ ಭಾರತೀಯ ಜನತಾ ಪಕ್ಷ ತಂದಿರುವಂಥ ಕಾನೂನ ಇದು P M L Act, Prevention of Money Laundering Act? ಖಂಡಿತ ಅಲ್ಲ. ಇದು ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ಎರಡು ಸಾವಿರದ ಎರಡರಲ್ಲಿ ಬಂದಂಥ ಕಾನೂನು. ಇದು ಜಾರಿಗೆ ಬಂದದ್ದು ಯಾವಾಗ ಅಂದರೆ ಎರಡು ಸಾವಿರದ ಐದು ಜುಲೈ ಒಂದನೇ ತಾರೀಕು ಇದು ಕಾರ್ಯರೂಪಕ್ಕೆ ಬರುತ್ತೆ. ಯಾವಾಗ? ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ಸರ್ಕಾರ ಇತ್ತು. ಆ ಯು ಪಿ ಎ ಸರ್ಕಾರದ ಪ್ರ ಪ್ರಥಮ ವರ್ಷದಲ್ಲಿಯೇ ಜಾರಿಗೊಂಡಂಥ ಕಾನೂನು, ಹಳೆ ಕಾನೂನು ಎರಡು ಸಾವಿರದ ಎರಡರದ್ದು, ಅದು ಎರಡು ಸಾವಿರದ. ಆಮೇಲೆ ಇದು ಕಾನೂನು ರೂಪಿಸೋರು ಯಾರು? ಈ ಕಾನೂನನ್ನು ನಾವು ನೀವು ರೂಪಿಸೋಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗಬೇಕಾದದ್ದು ಇದು. ಯಾಕಂದ್ರೆ ಇದು ಮನಿ ಲಾಂಡ್ರಿಂಗ್, ಇದು ಇದು ಆರ್ಥಿಕ ಅಪರಾಧಗಳಿಗೆ ಸಂಬಂಧಪಟ್ಟಂಥದ್ದು. ಇದು ಎಫ್ ಎ ಟಿ ಎಫ್ ಇದರ ಡೈರೆಕ್ಟಿವ್ಸ್ ಬರೀತದೆ, ಏನು ಇರಬೇಕು ಅಂತ ಕಾ ಇದನ್ನು ಬರೆಯುತ್ತೆ.
ಮಾ ಪ್ಯಾರಾಮೀಟರ್ಗಳನ್ನು ಬರೀತೆ, ಮಾನದಂಡಗಳನ್ನು ತೀರ್ಮಾನ ಮಾಡುತ್ತೆ, ಜಾಗತಿಕ ಮಟ್ಟದಲ್ಲಿ ಇರುತ್ತೆ. ಅದು ಯಾವುದೋ ಒಂದು ದೇಶದವರು ನಾಳೆ ಬೆಳಿಗ್ಗೆ ಮಾಡಿಬಿಡೋಣ ಅನ್ನೋದಲ್ಲ. ಆಮೇಲೆ ಇದು ನರೇಂದ್ರ ಮೋದಿ ಅವರು ಬಂದು ಇದು ಈ ಥರ ಮಾಡ್ತಾ ಇದ್ದಾರೆ ಅಂತ ಹಂಗಲ್ಲ. ನರೇಂದ್ರ ಮೋದಿ ಅವರು ಬಂದ ಮೇಲೆ ಎಲ್ಲ ಈ ರೀತಿಯ ತನಿಖಾ ಸಂಸ್ಥೆಗಳಿಗೆ ಸ್ವಾಯತ್ತತೆ, ಸ್ವಾತಂತ್ರ್ಯವನ್ನು ಕೊಟ್ಟರು. ಯಾವುದೇ ವಿಷಯಕ್ಕೆ ತಲೆ ಹಾಕದೆ ನಿಮ್ಮ ಕೆಲಸ ನೀವು ಮಾಡಿ, ನಾವು ಯಾವುದ್ರಲ್ಲೂ ಅಡ್ಡ ಬರೋಲ್ಲ ಅಂತ ಹೇಳಿದ್ರು. ಅದರಿಂದ ಈಗ ಎಲ್ಲರಿಗೂ ಸಮಸ್ಯೆ ಆಯಿತು. ಈಗ ಉಳಿದ ಎಲ್ಲ ವಿಪಕ್ಷಗಳು ಹೇಳ್ತಾ ಇರೋದೇನು, ಹಾಗಾದರೆ ಬಿ ಜೆ ಪಿಯವರು ಯಾರು ಯಾರು ಭ್ರಷ್ಟರಿಲ್ವಾ? ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಇದ್ದಾರಾ? ಕಾ ಕೇವಲ ಟಿ ಎಮ್ ಸಿಯಲ್ಲಿದ್ದಾರಾ? ಕೇವಲ ವಿಪಕ್ಷಗಳಲ್ಲಿ ಮಾತ್ರ ಇದ್ದಾರಾ? J D S, J D U ಇಲ್ಲಿ ಮಾತ್ರ ಇದ್ದಾರೆ, ಬೇರೆ ಕಡೆ ಇಲ್ವಾ? ಆರ್ ಜೆ ಡಿ ಅಂತ ಕೇಳ್ತಾರೆ. ಹಾಗಾದರೆ ನಾನು ಹೇಳೋದು ಒಂದು ಪ್ರಶ್ನೆ ಇದೆ. ಎರಡು ಸಾವಿರದ ಐದರಿಂದ ಜಾರಿಯಲ್ಲಿದ್ದಂಥದ್ದು, ಜಾರಿಯಲ್ಲಿದ್ದು ಇಷ್ಟು ವರ್ಷ ಇವ್ರದ್ದೇ ಹತ್ತು ವರ್ಷ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇವ್ರು ಯಾಕೆ ಭಾರತೀಯ ಜನತಾ ಪಕ್ಷದವ್ರ ಮೇಲೆ ಕೇಸ್ ಹಾಕಲಿಲ್ಲ? ಹಾಕ್ಬೋದಿತ್ತಲ್ಲ. ಅದು ಹೋಗಲಿ, ನೀವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬಿಟ್ಬಿಡಿ. ಆಯಾ ರಾಜ್ಯಗಳಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿಯೂ ಆ್ಯಂಟಿ ಕರಪ್ಷನ್ ಬ್ಯೂರೋ ಅಂತ ಇರುತ್ತೆ. ದಿಲ್ಲಿ ಒಂದು ಬಿಟ್ಟು, ದಿಲ್ಲಿಗೆ ಪವರ್ ಇಲ್ಲ ಅಂತ ಇಟ್ಕೊಳ್ಳಿ. ಉಳಿದ ರಾಜ್ಯದಲ್ಲಿ ಆ್ಯಂಟಿ ಕರಪ್ಷನ್ ಬ್ಯೂರೋ ಅಂತ ಸರ್ಕಾರದ ಅಧೀನದಲ್ಲಿ ಇರುವಂಥ ಸಂಸ್ಥೆ ಇದೆ. ಅದರ ಮೂಲಕವೇ ತನಿಖೆ ಮಾಡಿಸ್ಬೋದಲ್ಲ ಅಪರಾಧ ಪ್ರಕರಣಗಳನ್ನು. ಯಾಕೆ ಯಾವ ರಾಜ್ಯದ ಮುಖ್ಯಮಂತ್ರಿಯೂ ಮಾಡಿಸೋದಿಲ್ಲ? ಬಿ ಜೆ ಪಿಯವ್ರ ಮೇಲೇನ ದಾಳಿ ಮಾಡಿಸ್ಲಿ ರೀ. ಈಗ ಒಂದು ಕಡೆ ಕಾಂಗ್ರೆಸ್ ಇದೆ ಅಂದ್ಕೊಳ್ಳಿ, ಬಿ ಜೆ ಪಿ ಮೇಲೆ ದಾಳಿ ಮಾಡಿಸ್ಲಿ, ಯಾಕೆ ಮಾಡಿಸೋದಿಲ್ಲ? ಟಿ ಎಮ್ ಸಿ ಅವರು ಇದ್ದಾರೆ ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ, ಅಲ್ಲಿರುವಂಥ ಬಿ ಜೆ ಪಿಯವ್ರ ಮೇಲೆ ದಾಳಿ ಮಾಡಿಸ್ಲಿ, ಯಾಕೆ ಮಾಡಿಸೋದಿಲ್ಲ? ಕೇಂದ್ರದವರೇ ಬಂದ್ ಮಾಡಬೇಕು ಅನ್ನೋದೇನಿದೆ? ಆಯಿತು, ನೀವು ಅಧಿಕಾರದಲ್ಲಿ ಅಂತ ಹತ್ತು ವರ್ಷ ಕಾಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟನ್ನೇ ಬಳಸ್ಕೋಬೋದು, D B C B I ಬಳಸು, ಯಾಕೆ ಬಳಸ್ಕೊಳ್ಳಿಲ್ಲ? ಅವಾಗ ನಡೆದಂಥ ಅಂಕಿಅಂಶಗಳನ್ನು ನೀವು ಕೇಳಬೇಕು ಎಷ್ಟಿದಾವೆ ಅಂತೇಳಿ. ಇದು ಹತ್ತು ವರ್ಷಗಳ ಅವಧಿಯಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವಾಗ ಹತ್ತು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕು, ಐದನೇ ಅಂತ ಹಿಡಿದ್ರೆ ಎರಡು ಸಾವಿರದ ಐದರಿಂದ ಅಂತ ಹೇಳಿದ್ರೆ ಒಂಬತ್ತು ವರ್ಷ. ಒಂಬತ್ತು ವರ್ಷದಲ್ಲಿ ಒಟ್ಟು ಪ್ರಕರಣಗಳು ಎಷ್ಟೊಂದು ಒಂದು ನೂರ ಹನ್ನೆರಡು ಸರ್ಚ್ಗಳನ್ನು ಮಾತ್ರ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮಾಡಿರೋದು ಒಂಬತ್ತು ವರ್ಷಕ್ಕೆ. ಅಲ್ಲಿಗೆ ಎಷ್ಟು ನಿಶ್ಚೇಷ್ಟಿತವಾಗಿತ್ತು ಮತ್ತು ಎಷ್ಟು ಸರ್ಕಾರದ ಬಾಲ್ ಬಡ್ಕೊಂಡು ತನ್ಪಾಡಿಗೆ ತಾಯಿತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು. ಅದಕ್ಕೆ ಯಾವ ರೀತಿಯದಾದಂಥ ಸ್ವಾತಂತ್ರ್ಯವನ್ನು ಯು ಪಿ ಎ ಸರ್ಕಾರ, ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಕೊಟ್ಟಿರಲಿಲ್ಲ ಅನ್ನೋದನ್ನು ಆಲೋಚನೆ ಮಾಡಿ. ಒಟ್ಟು ಜಪ್ತಿ ಮಾಡಿದ್ದೆಷ್ಟು ಆ ಸಂದರ್ಭದಲ್ಲಿ? ಕೇವಲ ಮತ್ತು ಕೇವಲ ಐದು ಸಾವಿರದ ಐದುನೂರು ಕೋಟಿ ರೂಪಾಯಿಗಳ ಆಸ್ತಿಗಳನ್ನು ಜಪ್ತಿ ಮಾಡಲಾಯಿತು ಒಂಬತ್ತು ವರ್ಷಗಳಲ್ಲಿ. ಅದಾದಮೇಲೆ ಈಗ ಬರೋಣ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ. ನನ್ನ ಕಡೆ ಲೆಕ್ಕಾಚಾರ ಅಂಕಿ ಅಂಶ ಇರೋದು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಮಾತ್ರ ಇರುವಂಥದ್ದು. ಈಗ ಅದರ ಪ್ರಕಾರ ಇಲ್ಲಿವರೆಗೂ ರೇಡ್ ಮಾಡಿರೋದು ಅವರೇನು ನೂರ ಹನ್ನೆರಡು ಸರ್ಚ್ ಮಾಡಿದ್ರೆ ಅದರ ಇಪ್ಪತ್ತೇಳು times, twenty seven times raid ಮಾಡಿದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಈಗ ಮೂರು ಸಾವಿರದ ಹತ್ತು ಪ್ರಕರಣಗಳನ್ನು ದಾಖಲು ಮಾಡಲಾಗಿದೆ. ಮೂರು ಸಾವಿರದ ಹತ್ತು ರೇಡ್ ಆಗಿದೆ ಇಲ್ಲಿವರೆಗೂ. ಹಾಗಾದರೆ ಜಪ್ತಿ ಮಾಡಿದ್ದ ಅಮೌಂಟ್ ಎಷ್ಟು ಅಂತ ಕೇಳಿದ್ರೆ ಗಾಬರಿ ಆಗಿಬಿಡ್ತೀರ ನೀವು. ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಜಪ್ತಿ ಮಾಡಲಾಗಿದೆ.
ಯೋಚನೆ ಮಾಡಿ, ಅಂದರೆ ಹತ್ತತ್ರ ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ಆಸ್ತಿಗಳನ್ನು ಜಪ್ತಿ ಮಾಡಲಾಗಿದೆ. ಇದರಲ್ಲಿ ಪ್ರಮುಖರೆಲ್ಲ ರಾಜಕಾರಣಿಗಳೇ. ನೀವು ಪಶ್ಚಿಮ ಬಂಗಾಳ ಹೋದರೆ ಪಾರ್ಥ ಚಟರ್ಜಿ ನೋಟಿನ ರಾಶಿಯನ್ನೇ ನೀವು ನೋಡಿದ್ರಿ. ಮೊನ್ನೆ ಕಾಂಗ್ರೆಸ್ಸಿನ ರಾಜ್ಯಸಭಾ ಸದಸ್ಯ ನೋಟಿನ ರಾಶಿ. ಈಗ ರೇಷನ್ ಸ್ಕ್ಯಾಮು ವೆಸ್ಟ್ ಬೆಂಗಾಲು, ಅಲ್ಲಿ ಹೋದರೆ ಲಾಲು ಯಾದವ್ ಜಮೀನು ಜಮೀನನ್ನು ನುಂಗಿ ಹಾಕ್ಬಿಟ್ಟಿದ್ದಾರೆ ಲ್ಯಾಂಡ್ ಫಾರ್ ಜಾಬ್ ಅನ್ನುವಂಥ ಸ್ಕೀಮ್ಗೆ. ಅದೇ ಯಾಕೆ ಹೋಗಬೇಕಾಗಿತ್ತು ಈಗ ತೇಜಸ್ವಿ ಯಾದವ್ ವಿಚಾರಣೆಗೆ ಹೋಗೋದಿಲ್ಲ ಅಂದರು. ಯಾಕೆಂದರೆ ಈಗಾಗಲೇ ತೋರಿಸ್ಬಿಟ್ಟಿದಾರಲ್ಲ ಇಬ್ಬರು, ಈಗಾಗಲೇ ಇಬ್ಬರು ಹೇಮಂತ್ ಸೊರೇನು ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು ನಾವು ಹೋಗೋದಿಲ್ಲ ಸರ್ ವಿಚಾರಣೆಗೆ ಅಂತ ಹೇಳಿದ್ದಾರೆ, ನಾನು ಅದನ್ನೇ ಮುಂದುವರಿಸ್ತೀನಿ ಅಂತ ಈ ರೀತಿಯ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.